ಎಲ್ರಿಗೂ ನಮಸ್ತೆ. ನಾನಿವತ್ತು ಹೋಟೆಲಲ್ಲಿ ಯಾವ ಥರ ಉಪ್ಪಿಟ್ಟು ಮಾಡ್ತಾರೋ ಅದೇ ಥರ ಟೇಸ್ಟ್ ಬರೋಂಥ ಒಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ಒಂದು ದೊಡ್ಡ ಕಪ್ಪಲ್ಲಿ 1 ಕಪ್ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ 3 ಕಪ್ಪು ನೀರನ್ನ ಹಿಡಿಯುತ್ತೆ, ಬೇಕಾಗುತ್ತೆ. ಸ್ಮೂತ್ ಆಗೋದಕ್ಕೆ 3 ಕಪ್ ನೀರು ಬೇಕಾಗುತ್ತೆ. ಇದನ್ನು ಕಾಯಕ್ಕೆ ಇಟ್ಕೊಂಬಿಡೋಣ ನೀರನ್ನು. ನೀರು ಕಾಯ್ತಾ ಇದೆ. ಇವಾಗ ಬಾಣಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಉಪ್ಪಿಟ್ಟಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತೆ. ಎಣ್ಣೆನ ಕಾಯಲಿ ಸ್ವಲ್ಪ. ಇವಾಗ ಎಣ್ಣೆ ಕಾದಿದೆ. ನಾನು 1 ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಸಾಸಿವೆ ಜಾಸ್ತಿ ಇದ್ದರೆ ತುಂಬ ಟೇಸ್ಟ್ ಆಗುತ್ತೆ. ಸಾಸಿವೆ ಸ್ವಲ್ಪ ಸಿಡಿಲಿ. ಜೀರಿಗೆ ನಾವು ಮನೇಲಿ ಮಾಡೋದಾದರೆ ಜೀರಿಗೆ ಹಾಕ್ಕೊಂತೀವಿ, ಹೋಟ್ಲುಗಳಿಗೆಲ್ಲ ಜೀರಿಗೆ ಹಾಕಿರಲ್ಲ. ಹಾಗಾಗಿ ನಾನು ಜೀರಿಗೆ ಹಾಕ್ತಾಯಿಲ್ಲ. ಜೀರಿಗೆ ಬೇಕಂದರೆ ಹಾಕ್ಕೋಬೋದು, ಅದನ್ನು ಟೇಸ್ಟ್ ಆಗುತ್ತೆ. ಇವಾಗ ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಾಸಿವೆದೇ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಬಾಯಲ್ಲಿ ಸಿಕ್ಕಾಗ. ಇವಾಗ ಸಣ್ಣೂರಿನಲ್ಲಿ ಸಾಸಿವೆ ಚೆನ್ನಾಗಿ ಸಿಡಿದಿದೆ. ಇವಾಗ ಉದ್ದಿನಬೇಳೆ ಕಡಲೆಬೇಳೆ ಹಾಕೋಣ. ಇದು ಸ್ವಲ್ಪ ಫ್ರೈ ಆಗಲಿ ನಮಗೆ. ಇವಾಗ ಕಡಲೆಬೇಳೆ ಫ್ರೈ ಆಗಿದೆ, ಸಾಕು. ಈ ಲೆವೆಲಿಗೆ ಫ್ರೈ ಆಗಿದೆ. ಈ ಟೈಮಲ್ಲಿ ಒಂದು ಒಣಮೆಣಸಿನ್ಕಾಯಿ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ ಉಪ್ಪಿಟ್ಟಿಗೆ. ಒಂದು ಒಣಮೆಣಸಿನ್ಕಾಯಿ, 3 ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಕರಿಬೇವಿನ ಜೊತೆಗೇ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ನಮಗೆ ಫ್ರೈ ಆಗಲಿ. ಇವಾಗ ಸ್ವಲ್ಪ ಒಂದು 10ರಿಂದ 12 ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಆಪ್ಷನಲ್, ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ನಡೆಯುತ್ತೆ. ಇವಾಗ ಸ್ವಲ್ಪ ಈರುಳ್ಳಿನೂ ಹಾಕ್ತೀನಿ. ಸ್ವಲ್ಪ ಉಪ್ಪಿಟ್ಟಿಗೆ ಜಾಸ್ತಿ ಈರುಳ್ಳಿ ಇದ್ದರೆ ಚೆನ್ನಾಗಿ. ದೊಡ್ಡದೊಂದು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡೋಣ. ಉಪ್ಪಿಟ್ಟಿಗೆ ಈರುಳ್ಳಿ ಎಷ್ಟು ಫ್ರೈ ಆಗುತ್ತೋ ಎಣ್ಣೆಯಲ್ಲಿ ಅಷ್ಟು ಟೇಸ್ಟ್ ಕೊಡುತ್ತೆ ಉಪ್ಪಿಟ್ಟು. ಇವಾಗ 1 ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನು ನಮಗೆ ಫ್ರೈ ಆಗಲಿ ಚೆನ್ನಾಗಿ. ಟೊಮೊಟೊನು ಫ್ರೈ ಆಗ್ತಾಯಿದೆ. ಸ್ವಲ್ಪ ಒಗ್ಗರಣೆಗೂ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇನ್ನು ಸ್ವಲ್ಪ ಫ್ರೈ ಮಾಡೋಣ. ಎಲ್ಲ ಟೊಮೊಟೊ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ 1 ಕಪ್ ರವೆನ ಹಾಕೊಂಡಿದ್ದೇನೆ. ಸಪ್ರೇಟು ರವೆ ಹುರಿದು ಮಾಡಿದ್ರೂ ಚೆನ್ನಾಗಿರುತ್ತೆ. ಅದಕ್ಕಿಂತ ತುಂಬಾ ಸ್ಮೂತಾಗಿ ಬರುತ್ತೆ ಈ ಥರ ರವೆ ಹುರಿದ್ರೆ. 2ರಿಂದ 3 ನಿಮಿಷ ಹುರಿಯೋಣ. ಇವಾಗ ರವೆ ಹುರಿಬೇಕಾದ್ರೆ ಸಕ್ಕರೆ ಹಾಕೋಣ. ನಾವಿಲ್ಲಿ ಒಗ್ಗರಣೆನಲ್ಲಾದರೂ ಹಾಕ್ಕೋಬೋದು. ಈ ಥರ ರವೆ ಹುರಿಬೇಕಾದ್ರೂ ಸಕ್ಕರೆ ಹಾಕಿದ್ರೂ ನಡೆಯುತ್ತೆ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರಿಯೋಣ ರವೆನ. ಇವಾಗ 2ರಿಂದ 3 ನಿಮಿಷ ನಾನು ಮೀಡಿಯಮ್ ಊರಿನಲ್ಲೇ ರವೆನ ಹುರಿದಿದ್ದೀನಿ. ತುಂಬ ಚೆನ್ನಾಗಿ ಹುರಿದಿದೆ. ರವೆದು ಕಲರ್ ಚೇಂಜ್ ಕಾಣಿಸ್ತದೆ. ಈ ಟೈಮಲ್ಲಿ ಉರಿನ ಸಣ್ಣದು ಮಾಡ್ಕೊಂಬಿಡೋಣ, ಯಾಕೆಂದರೆ ಅದನ್ನು ಕಾದಿರುತ್ತೆ ನೀರು. ಇವಾಗ ನೀರು ಸೇರಿಸೋಣ ನಿಧಾನಕ್ಕೆ. ಸ್ವಲ್ಪ ಮಿಕ್ಸ್ ಮಾಡೋಣ. ರವೆ ಹುರಿದನ್ನು ಹಾಕ್ಬೋದು, ಅದು ಚೆನ್ನಾಗಿರುತ್ತೆ ಅದನ್ನು. ಈಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಸಣ್ಣೂರಿನಲ್ಲೇ ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಿಂಬೆ ರಸ ಹಾಕೋಣ. ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ದೊಡ್ಡ ಟೊಮೊಟೊ ಹಾಕಿದ್ದೆ. 1 ಕಪ್ ರವೆಗೆ ಸಾಕಾಗುತ್ತೆ. ಇನ್ನು ಸ್ವಲ್ಪ ಹಾಕೋಣ. ಹಾಕ್ಬಿಟ್ಟು ಇವಾಗಲೇ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ಬಿಡೋಣ. ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸಣ್ಣೂರಿನಲ್ಲಿ ಒಂದೆರಡರಿಂದ 3 ನಿಮಿಷ ಬಿಟ್ಬಿಡೋಣ, ಚೆನ್ನಾಗಿ ಮಾಕ್ಯಂದ್ಲಿ. ಇವಾಗ ಕರೆಂಟ್ ಹೋಯ್ತು, ಹೋಗ್ಬಿಟ್ಟಿದೆ. ನೋಡೋಣ ರೆಡಿ ಆಗಿದೆಯೇನೋ ಅಂತ. ಇದೆ ಈ ಥರ ಬಾಣಲೆಗೆ ಹಿಡಿಬಾರ್ದು ಉಪ್ಪಿಟ್ಟು. ಇದು ತುಂಬ ಚೆನ್ನಾಗಿ ಮಾಗಿದೆ. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಇಳಿಸ್ಬಿಟ್ಟು 2ರಿಂದ 3 ನಿಮಿಷ ಆಗಿದೆ. ತುಂಬ ಚೆನ್ನಾಗಿ ರೆಡಿಯಾಗಿದೆ ಉಪ್ಪಿಟ್ಟು. ಇದು ಸಣ್ಣ ರವೆ ಆದ್ದರಿಂದ ನೀರಲ್ಲಿ ಹಾಕ್ತಿದ್ದಂಗೆ ಬೇಯ್ತಾ ಬರುತ್ತೆ. ನೋಡಿ, ಈ ಥರ ಬಾಣಲೆಗೆ ಸ್ವಲ್ಪನೂ ಹಿಡಿದಿಲ್ಲ. ಇನ್ನೊಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಸರ್ವ್ ಪ್ಲೇಟಿಗೇ ಸರ್ವ್ ಮಾಡ್ಕೊಂಬಿಡೋಣ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿಯಾಗಿದೆ. ನಾವೇ ರವೆನ ಸಪ್ರೇಟಾಗಿ ಹುರಿದು ಮಾಡಿದ್ದೂ ಚೆನ್ನಾಗೇ ಇರುತ್ತೆ. ಈ ಥರ ಮಾಡಿದರೆ ಇನ್ನೂ ತುಂಬಾ ಸ್ಮೂತಾಗಿ ಬರುತ್ತೆ. ಸರ್ವ್ ಮಾಡ್ಕೊಂಡಿದ್ದೀನಿ. ನಾವು ಗೋಡಂಬಿನೇ ಹಾಕಬೇಕು ಅಂತೇನಿಲ್ಲ. ಮತ್ತು ನಾವು ಮನೆಯಲ್ಲೇ ಮಾಡೋದ್ರಿಂದ ಕೊಬ್ಬರಿ ತುರಿನೂ ಹಾಕ್ಕೋಬೋದು, ಜೀರಿಗೆನೂ ಹಾಕ್ಕೋಬೋದು. ಹೋಟೆಲಲ್ಲಿ ಕೊಬ್ಬರಿ ತುರಿ ಜೀರಿಗೆ ಎರಡನ್ನೂ ಹಾಕಲ್ಲ, ಹಾಗಾಗಿ ನಾನು ಇಲ್ಲಿ ಉಪಯೋಗಿಸಿಲ್ಲ. ಒಣಮೆಣ್ಸಿನ್ಕಾಯಿ ಅಂತೂ ಹಾಕಿದ್ದೀನಿ. ಟೇಸ್ಟಿಗೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೇ ಉಪ್ಪಿಟ್ಟು ತುಂಬ ಅದ್ಭುತ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮ್ಮಲ್ಲಿ ಕರೆಂಟ್ ಹೋಗಿತ್ತು, ಬಂದಿಲ್ಲ, ಆದ್ರೂ ಬೆಳಕಲ್ಲೇ ಇದ್ರದ್ದು ಬೆಳಕಲ್ಲೇ ನಾವು ಸರ್ವ್ ಮಾಡ್ಕೊಂಡು ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.